ನಮಸ್ಕಾರ, ನನ್ನ ಹೆಸರು ಮೆಹಬೂಬ್ ಖಾನ್ ಅಂತ. ನಾವೆಲ್ಲಾನು ಇವತ್ತು ಈ Pahalgam ಏನು ನಮ್ಮ ಭಾರತ ದೇಶದ ನಾಗರಿಕರನ್ನು ಕಗ್ಗೊಲೆಯನ್ನು ಮಾಡಿದ್ದಾರೆ ಈ ಪಾಕಿಸ್ತಾನ ಮೂಲದ ಪಾಪಿಗಳು, ಅದಕ್ಕೋಸ್ಕರ Protest ಅನ್ನು ಮಾಡ್ತಾ ಇದ್ದೀವಿ. ನಾವು ಈ Protest ಅನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಇದು ಈ ಆತಂಕಿಗಳ ಕಾರ್ಯ ಏನಿದೆ ಅದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತು ಅವರ ಯಾರು ನಮ್ಮ ಜನರ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದಿರು ಹುತಾತ್ಮರಾಗಿದ್ದಾರೆ, ಅವರ ಮನೆಗೆ ಏನು ಸೂಕ್ತವಾದ ಭದ್ರತೆ ಒದಗಿಸಿ ಮತ್ತು ಅವ್ರಿಗೇನು ಕೊಡಬೇಕು, ಅವ್ರು ಏನು ಮಾಡಬೇಕು ಎಲ್ಲರೂ ನಮ್ಮ ಎರಡು ಗೌರ್ಮೆಂಟನ್ನು ಮಾಡಬೇಕು. ಮತ್ತು ಆ ಪಾಕಿ ಪಾಕಿಸ್ತಾನಕ್ಕೆ ಒಂದು ತಕ್ಕ ಶಿಕ್ಷೆ ಆಗಬೇಕು. ಆ ಉಗ್ರವಾದಿಗಳಿಗೆ ಎಳ್ಕೊಂಡು ಬಂದು ಯಾವ ಜಾಗದಲ್ಲಿ ಅವರು ನಮ್ಮ ಜನರನ್ನು ಹತ್ಯೆ ಮಾಡಿದ್ದಾರೋ ಅದೇ ಜೊತೆ ಅದೇ ಜಾಗದಲ್ಲಿ ಹತ್ಯೆ ಅವ್ರಿಗೆ ಮಾಡಿ ನಮಗೆ ತೃಪ್ತಿ ಕೊಡಿಸ್ಬೇಕು, ನೇಣಿಗಾಗಬೇಕು ಅವ್ರಿಗೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಅವ್ರನ್ನ ಯಾವುದು ಎಕ್ಸಿಸ್ ಎಕ್ಸು ಎಕ್ಸ್ಕ್ಯೂಸ್ ಕೊಡಬಾರ್ದು, ಅವ್ರಿಗೆ ಏನನ್ನ ಹೇಳಿ ಅವ್ರಿಗೆ ಬಿಡಬಾರ್ದು. ಮಾತಾಡಿದ್ರೆ ಕಾಲು ಕೆದ್ಕೊಂಡು ಬರೋದು ನೋಡಿದ್ರೇ ಅವರಿಂದ ನಮಗೆ ತುಂಬ ಡೇಂಜರ್ ಇದೆ. ನಮ್ಮ ನಮ್ಮಲ್ಲಿ ಇಟ್ಬಿಟ್ಟು ನಮ್ಮ ಈ ಭಾರತ ದೇಶದಲ್ಲಿ ಒಂದು ಕೋಟಿ ನಲವತ್ತು ಒಂದು ಲ ಒಂದು ನೂರ ನಲವತ್ತು ಕೋಟಿ ಜನರ ಮಧ್ಯೆ ಇವರು ಇದು ವಿಷ ಬಿಚ್ಚ ಬಿಟ್ಟಕ್ಕೆ ಇವರನ್ನು ಟ್ರೈ ಮಾಡೋದನ್ನು ನೋಡಿದ್ರೆ ನಮಗೆ ಜಾಸ್ತಿನೇ ಇದಾಗುತ್ತೆ. ಆ ಥರ ಏನಿಲ್ಲ, ನಾವೆಲ್ಲ ಹಿಂದೂ ಮುಸಲ್ಮಾನರು, ಸಿಖ್ರು, ಬೌದ್ಧರು, ಈಸಾಯಿಗಳು ಎಲ್ಲ ಒಂದೇ. ನಾವು ಬೇರೆ ಆಗೋಕ್ಕೆ ಚಾನ್ಸಸ್ ಇಲ್ಲ. ಯಾಕೆ ಅಂದರೆ ಇದು ಒಂದು ಹೂವಿನ ತೋಟ. ಕೆಲವು ಹೂವುಗಳು ರೆಡ್ ಆಗಿರ್ತದೆ, ಕೆಲವು ವೈಟ್ ಆಗಿರ್ತದೆ, ಕೆಲವು ಕೆಂಪಗಾಗಿರ್ತದೆ. ಆ ಥರ ನಮ್ಮ ಭಾರತ ದೇಶ. ಅವ್ರದ್ದೇನನ್ನ ಆ ಥರ ಇನ್ಸಿಡೆಂಟ್ ಇದ್ದರೆ ಬರೀ ಅವರಿಗೆ ಭ್ರಮ ಮಾತ್ರ ಅಷ್ಟೇ. ಅವರು ನಮ್ಮ ಮೇಲೆ ಗೆಲ್ಲಕ್ಕೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ನಮ್ಮ ಈ ಸರ್ಕಾರಗಳು ನಮ್ಮ ಹತ್ರ ಇರೋ ಒಳ್ಳೆ ವೆಪನ್ಸ್ಗಳು ಸಾಕು ಅವ್ರಿಗೆ, ನಮ್ಮ ಮಿಲ್ಟ್ರಿ ಸಾಕು ಅವ್ರಿಗೆ, ನಮ್ಮ ಜನರೇ ಸಾಕು ಅವ್ರಿಗೆ. ಏನೇ ಆಗಲಿ ಕೇಂದ್ರ ಸರ್ಕಾರ ಅವ್ರಿಗೆ ಬಿಡಬಾರ್ದು. ನಾನು ಎಲ್ಲರೂ ಪ್ರಧಾನಮಂತ್ರಿಗಳನ್ನು, ಗೃಹ ಮಂತ್ರಿಗಳನ್ನು ಎಲ್ಲರನ್ನ ನಾನು ಮನವಿ ಮಾಡ್ತೇನೆ. ನೀವು ಏನೇ ಆಗಲಿ ನಿಮ್ಮ ಜೊತೆಗೆ ನಾವು ಇದ್ದೀವಿ. ನೀವು ಇದನ್ನು ಕಾರ್ಯ ಮುಂದುವರಿಸಿ ಅವ್ರನ್ನ ತಗೊಂಡು ಬಂದು ಇಲ್ಲಿ ನೇಣಿಗಾಕಿ ನಮ್ಮ ಮುಂದ್ಗಡೆ ನಮಗೆ ತೃಪ್ತಿ ತರ್ಕ ತಂದು ಕೊಡಬೇಕು ಅನ್ನೋ ಮಟ್ಟಕ್ಕೆ ನಾವು ಒಂದು ಒಂದು ಮಾತನ್ನು ವಹಿಸಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ Karnataka ಮಾತೆ.